ಈ ವರ್ಷದ ಕಬ್ಬಿನ ಬೆಲೆಯನ್ನು ಪ್ರತಿ ಟನ್ಗೆ 3751 ರೂಪಾಯಿ ಎಂದು ಘೋಷಿಸಿ ಕಾರ್ಖಾನೆಯನ್ನು ಪ್ರಾರಂಭಿಸಬೇಕೆಂದು ರೈತ ನಾಯಕ ಸುರೇಶ್ ಚೌಗಲೆ ಹೇಳಿದ್ದಾರೆ. ಸೋಮವಾರ ಮಧ್ಯಾಹ್ನ ಸುಮಾರಿಗೆ ಕಾಗವಾಡದ ಚನ್ನಮ್ಮ ವೃತ್ತದಲ್ಲಿ ಸ್ವಾಭಿಮಾನಿ ರೈತ ಸಂಘಟನೆ ಮತ್ತು ಕಬ್ಬು ಬೆಳೆಗಾರರಿಂದ ಕಾಗವಾಡ ಮತ್ತು ಮಿರಜ ರಾಷ್ಟೀಯ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಇನ್ನು ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ರವೀಂದ್ರ ಹಾದಿಮನಿ ಪ್ರತಿಭಟನಾಕಾರರ ಮನವಿಯನ್ನು ಸ್ವೀಕರಿಸಿ ಮೇಲಾಧಿಕಾರಿಗಳಿಗೆ ತಿಳಿಸಲಾಗುವುದು ಎಂದು ತಿಳಿಸಿದ್ದಾರೆ. ಈ ಸಮಯದಲ್ಲಿ ಪಿಎಸ್ಐ ರಾಘವೇಂದ್ರ, ಯುವ ನಾಯಕ ಶೀತಲ್ ಪಾಟೀಲ್, ನಿವೃತ್ತ ಶಿಕ್ಷಕಿ ಎಂಬಿ ಉದ್ಗಾವೋ, ವಕೀಲ್ ರಾಹುಲ್ ಕಟ್ಗೇರಿ, ಪೊಲೀಸ್ ಪಾಟೀಲ್, ಕಾಕಾಸಾಬ್ ಪಾಟೀಲ್, ಡಾಕ್ಟರ್ ಅಮೋಲ್ ಸ್ಪರ್ಧೆ, ಸಿದ್ದು ಒಡೆಯರ್, ರಾಜು ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮಾತಾ ಕಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಈಗಾಗಲೇ ರಾಜ್ಯಾದ್ಯಂತ ಕಬ್ಬು ಬೆಳೆಗಾರರ ಹೋರಾಟ ಪ್ರಾರಂಭವಾಗಿದೆ. ವಿಶೇಷತವಾಗಿ ಈ ಕಬ್ಬಿನ ಹೋರಾಟದ ಕಿಚ್ಚ ಗುರ್ಲಾಪುರ ಕ್ರಾಸಿಂದ ಪ್ರಾರಂಭವಾಗಿದೆ. ನಾವೆಲ್ಲ ರೈತ ಬಾಂಧವರು ಸುಮಾರು 20-25 ವರ್ಷದಿಂದ ಹೋರಾಟ ಮಾಡ್ಕೋತ ಹಂಗ ಬಂದಿದ್ದೀವಿ. ಇರುವಂಥ ಸರ್ಕಾರಗಳು ಕೂಡ ತಮ್ಮ ಚುನಾವಣೆ ಸಂದರ್ಭದಲ್ಲಿ ರೈತ ಅಂದ್ರೆ ನಮ್ಮ ದೇಶದ ಬೆನ್ನೆಲುಬು, ರೈತರ ನಮ್ಮ ದೇವರು ಅಂಥೇಳಿ ಅಲ್ಲಿ ಅವಾಗ ಅಡ್ಡ ಬಿದ್ದ ತಮ್ಮ ಓಟ್ಗಳನ್ನು ತೊಗೊಂಡು ತಾವು ಹೋದ್ಮೇಲೆ ಯಾವೊಬ್ಬ ಶಾಸಕರಿರ್ಬೋದು, ಸಚಿವರು ಇರ್ಬೋದು, ಯಾವುದೇ ಸರ್ಕಾರದಲ್ಲಿ ಇರ್ಬೇಕು, ಪಕ್ಷಾತೀತವಾಗಿರೋದ್ರಿಂದ ನಮ್ಮ ಬೇಡಿಕೆಯನ್ನು ನಾವು ಅವ್ರ ಮುಂದಿಟ್ಟರೆ ಯಾರೂ ಇದರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಅದಕ್ಕೆ ಕಾರಣ ಇಷ್ಟೇ ಐತಿ, ಎಲ್ಲ ಶಾಸಕರ ಸಚಿವರ ಅವ್ರವ್ರ ಫ್ಯಾಕ್ಟ್ರಿಗಳಿದಾವು, ಯಾರೂ ಏನು ಮಾತಾಡಂಗಿಲ್ಲ. ಅದರಲ್ಲಿ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಅಂತೂ ಎಲ್ಲ ಫ್ಯಾಕ್ಟ್ರಿಗಳ ಮಾಲಕರ ಮ್ಯಾಗ ಒಬ್ಬ ಮಾಲಕಿದ. ನಾವೀಗಾಗಲೇ ಸಾಕಷ್ಟು 4-5 ಸಕ್ಕರೆ ಕಾರ್ಖಾನೆಯವ್ರ ಜೊತೆ ಅವರ ರಿಕವರಿ ಮೇಲೆ ನಿಮ್ದು ಎಷ್ಟು ಕೂಡ್ತದ ಅದನ್ನಾದ್ರೂ ಹೇಳ್ರಿ, ಡಿಕ್ಲೇರ್ ಮಾಡ್ರಿ. ಎಷ್ಟೇ ಮಾಡ್ರಿ ನೀವು, 3000 ಮಾಡ್ರಿ, 3200 ಮಾಡ್ರಿ, 500 ಮಾಡ್ರಿ, 800 ಮಾಡ್ರಿ ಅಂತ.